ನಮಸ್ಕಾರ ವೀಕ್ಷಕರೇ, Be Happy Gold channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಈ ನಮ್ಮ ವಿಡಿಯೋ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದರೆ ಮಾತ್ರ ನಿಮಗೆ ಇದರ ವಿವರಗಳು ಕೂಡ ನಿಮಗೆ ಗೊತ್ತಾಗುವಂಥದ್ದು. ಹಾಗಾದರೆ ಏನಪ್ಪ ಈ ವಿಡಿಯೋದಲ್ಲಿ ವಿಶೇಷವಾಗಿದೆ ಹೇಳತಕ್ಕಂಥಂದರೆ, ವೃಷಭ ರಾಶಿ ಮತ್ತು ವೃಷಭ ಲಗ್ನ ಹೇಳತಕ್ಕಂಥದ್ದು. ನೋಡಿ, ಪ್ರತಿಯೊಬ್ಬರ ಜಾತಕದಲ್ಲಿ ಕೂಡ ಬಹಳ ವಿಶೇಷವಾಗಿರ್ತಕ್ಕಂತಹ ಯೋಗಾಯೋಗಗಳು ಇದ್ದೇ ಇರುತ್ತೆ. ಆರಂಭದಲ್ಲಿ ಅಥವಾ ಮಧ್ಯದಲ್ಲಿ ಅಥವಾ ಕೊನೆಯ ಭಾಗದಲ್ಲಿ. ಹಾಗಾದರೆ ಅಂತಹ ಒಂದು ವಿಶೇಷವಾಗಿರ್ತಕ್ಕಂಥದ್ದು ಏನಪ್ಪ ವೃಷಭ ರಾಶಿಯಲ್ಲಿ ಈ ವರ್ಷ 2025 ಏನು ನಾವು ಈ ವರ್ಷ ಇದೆ, ಇದು ವರ್ಷ ಪೂರ್ತಿವರೆಗೂ ಎಂತೆಂಥ ಯೋಗಗಳು ಎಂತೆಂಥ ದಶಾಸಂಧಿಗಳು ಇರುತ್ತೆ ಹೇಳತಕ್ಕಂಥದ್ದು ನಾವು ಈ ನಮ್ಮ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಓಂ ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೇ. ಹಾಗೆ ವೃಷಭ ರಾಶಿಯವರಿಗೆ, ವೃಷಭ ಲಗ್ನದವರಿಗೆ ಲಾಭಸ್ಥಾನಾಧಿಪತಿ ಯೋಗ ಹೇಳತಕ್ಕಂಥದ್ದು. ನೋಡಿ, ಈ ಲಾಭಾದಿ ಸ್ಥಾನಾಧಿಪತಿ ಯೋಗ ಹೇಳತಕ್ಕಂಥದ್ದು ಅದೊಂಥರ ಅದ್ಭುತ ಗಜಕೇಶರಿ ಯೋಗ ಹೇಳತಕ್ಕಂಥದ್ದು. ಲಾಭಸ್ಥಾನಾಧಿಪತಿ ಯೋಗ ಯಾರು ಅಂದರೆ ಬುಧ ಹೇಳತಕ್ಕಂಥದ್ದು. ವೃಷಭ ರಾಶಿಯಿಂದ ಮತ್ತು ವೃಷಭ ಲಗ್ನದಿಂದ ಎರಡನೆಯ ಮನೆ ಅಧಿಪತಿ ಬಂದು ಮಿಥುನ ರಾಶಿ ಆಗತ್ತೆ. ಮಿಥುನ ರಾಶಿಯಾಧಿಪತಿ ಬುಧ ಹೇಳತಕ್ಕಂಥದ್ದು ಅತ್ಯಂತ ಧನಕಾರಕನಾಗಿರ್ತಾನೆ. ನಿಮಗೆ ಯಥೇಚ್ಛವಾಗಿ ನಿಮ್ಮ ಜೀವನದಲ್ಲಿ ಸಾಕಷ್ಟು ದುಡ್ಡು ಕೊಡುವಂಥವನು, ಹಣವನ್ನು ಕೊಡತಕ್ಕಂಥವನು, ವ್ಯವಹಾರದಲ್ಲಿ ಲಾಭವನ್ನು ಕೊಡತಕ್ಕಂಥವನು, ಯಾವುದೇ ಅಡೆತಡೆಗಳಿಲ್ಲದೆ ಕೂಡ ಸರಳವಾಗಿ ಹಣವನ್ನು ನಿಮ್ಮ ಕೈಗೆ ಸೇರುವಂತಹ ಒಂದು ಮಹಾಯೋಗ ಈ ಯೋಗ ಹೇಳತಕ್ಕಂಥದ್ದು. ಅಂತಹ ಯೋಗ ನಿಮ್ಮ ಜಾತಕದಲ್ಲಿದ್ದು ಅದು ಕೂಡ ನಿಮ್ಮ ಬುಧ ದಶೆ ಹೇಳತಕ್ಕಂಥದ್ದು. ನೋಡಿ, ನಿಮ್ಮ ಲಾಭ ಧನಾಧಿಪತಿ ಯೋಗ ಹೇಳತಕ್ಕಂಥದ್ದು. ಈ ಧನಾಧಿಪತಿಯ ಯೋಗದ ದಶೆ ಇತ್ತುಗಳಾದರೆ ನೀವು ಸುಮಾರು ವರ್ಷಗಳ ಕಾಲ ನೂರಾರು ಕೋಟಿಗಳನ್ನು ಸಂಪಾದನೆ ಮಾಡ್ಬೋದು ಹೇಳ್ತಕ್ಕಂಥ ನಿಮ್ಮ ಕಣ್ಣಿಗೆ ಕಾಣ್ತಾ ಇರುತ್ತೆ. ವ್ಯಕ್ತಿಗಳು ಎಷ್ಟೆಷ್ಟು ಸಂಪಾದನೆ ಮಾಡ್ತಿರ್ತಾರೆ, ಯಾವ್ಯಾವ ಥರ ಕೀರ್ತಿಗಳನ್ನು ಗಳಿಸ್ತಿರ್ತಾರೆ. ನಟ ನಟಿಯರು ಇರಬಹುದು, ಅಥವಾ ರಾಜಕೀಯ ವ್ಯಕ್ತಿಗಳಿರ್ಬೋದು, ಸಿನಿಮಾ ಇಂಡಸ್ಟ್ರಿಗಳಿರ್ಬೋದು, ಅಥವಾ ಬೇರೆ ಬೇರೆ ಒಂದೊಂದು ಉದ್ಯೋಗಗಳಲ್ಲಿ ಹುಡುಕಿಕೊಂಡಿರ್ತಕ್ಕಂಥ ಉದ್ಯೋಗಗಳಿರಬಹುದು. ಯಾಕೆಂತ ಕೇಳಿದರೆ ಇಂತಹ ಒಂದು ಯೋಗ ಅತ್ಯುನ್ನತ ಸ್ಥಾನಮಾನಕ್ಕೆ ಕೀರ್ತಿಗೆ ಹೇಳ್ಕೊಂಡು ಹೋಗುತ್ತೆ ಹೇಳ್ತಕ್ಕಂಥದ್ದು ಬುಧ ದಶೆ ಸಂಧಿ ಹೇಳ್ಕಂಥದ್ದು. ಇಂತಹ ಬುಧ ದಶ ಸಂಧಿ ಕಾಲದಲ್ಲಿ ವಿಪರೀತವಾದಂಥ ಹಣವನ್ನು ಸಂಪಾದನೆ ಮಾಡುವಂತಹ ಮಹಾಯೋಗ ಇಲ್ಲಿ ಉಂಟಾಗ್ತಾ ಇರುತ್ತೆ.
ಹಾಗೆ ಈ ವೃಷಭ ರಾಶಿಯವರಿಗೆ ಭಾಗ್ಯಕಾರಕನಾಗಿರ್ತಕ್ಕಂಥವನು ಅಂದರೆ 9ನೇ ಮನೆ, ವೃಷಭ ರಾಶಿಯಿಂದ 9ನೇ ಮನೆ ಭಾಗ್ಯಯೋಗ ಹೇಳತಕ್ಕಂಥದ್ದು. ನೋಡಿ, ಈ ಭಾಗ್ಯಯೋಗ ಹೇಳತಕ್ಕಂಥ ಏನಪ್ಪ ಅಂದರೆ ಪ್ರತಿಯೊಬ್ಬರಿಗೂ ತನ್ನ ಜೀವನದಲ್ಲಿ ಭಾಗ್ಯಯೋಗ ಅದೃಷ್ಟದ ಬಾಗಿಲು ಸದಾ ತೆಗೆದುಕೊಂಡು ಇದ್ದೇ ಇರುತ್ತೆ. ಆದರೆ ಅದು ಯಾವಾಗ ಏನು ಹೇಳ್ತಕ್ಕಂಥದ್ದು ಗೊತ್ತಾಗ್ತಾ ಇಲ್ಲ. ಅಲ್ಲೇ ನಮಗೆ ಯಾವಾಗ ಹೇಗೆ ಹೇಳ್ತಕ್ಕಂಥ ಗೊತ್ತಾಗ್ತಾ ಇಲ್ಲ. ನೋಡಿ, ಭಾಗ್ಯಾಧಿಪತಿ ಯೋಗ ಹೇಳತಕ್ಕಂಥದ್ದು ವೃಷಭ ರಾಶಿಯವರಿಗೆ ಶನಿ ಹೇಳತಕ್ಕಂಥದ್ದು. ಭಾಗ್ಯಕಾರಕನಾಗಿರ್ತಕ್ಕಂತಹ ಮಹಾಯೋಗ ಮಕರ ರಾಶಿಯಾಗಿರುತ್ತೆ. 9ನೇ ಮನೆ ರಾಶ್ಯಾಧಿಪತಿ ಯೋಗ ಶನಿ ಹೇಳತಕ್ಕಂಥದ್ದು. ನೋಡಿ, ವೃಷಭ ರಾಶಿಯವರಿಗೆ ಶನಿ ದಶ ನಡೀತಾ ಇದ್ದರೆ ಅದೃಷ್ಟವಂತರು ಹೇಳತಕ್ಕಂಥದ್ದು. ಯಾಕೆಂದ್ರೆ ನಿಮ್ಮ ರಾಶಿಗೆ ಅದು ಭಾಗ್ಯಾಧಿಪತಿಯ ದಶೆ ಆಗಿರುತ್ತೆ ಹೇಳ್ತಕ್ಕಂಥದ್ದು. ಅಂತಹ ದಶೆಯಲ್ಲಿ ಶನಿ ದಶ ಮುಗಿಯಲಿವರೆಗೂ ಕೂಡ ನೋಡಿ ನಿಮ್ಮ ಜೀವನದಲ್ಲಿ ಮುಂದೆ ಹೋಗ್ತಾನೆ ಇರ್ತೀರಿ, ಹಿಂದೆ ತಿರುಗಿ ನೋಡುವುದೇ ಇಲ್ಲ ನೀವು. ನಿಮ್ಮ ಕೆಲಸ ಕಾರ್ಯಗಳಿರ್ಬೋದು, ನಿಮ್ಮ ಐಶ್ವರ್ಯಗಳಿರ್ಬೋದು, ವಿಪರೀತವಾದಂಥ ಆನಂದಮಯವಾಗಿರ್ತಕ್ಕಂಥ ಜೀವನ ನಿಮ್ಮದಾಗ್ತಾ ಇರತ್ತೆ ಹೇಳ್ತಕ್ಕಂಥದ್ದು. ಹಾಗೆ 11ನೇ ಸ್ಥಾನ ಹೇಳತಕ್ಕಂಥದ್ದು ನೋಡಿ, ಭಾಳ ವಿಶೇಷವಾಗಿ ವೃಷಭ ರಾಶಿಯವರಿಗೆ 11ನೇ ಸ್ಥಾನ ಮೀನರಾಶಿ ಆಗಿರುತ್ತೆ. ಮೀನರಾಶಾಧಿಪತಿ ಬಂದು ಗುರು ಆಗಿರ್ತಾನೆ. ನೋಡಿ, ಈ ಮೂರು ಗುರುದಶಾ ಹಂದಿ ಹೇಳ್ತಕ್ಕಂಥ ಗುರುದಶಾ ಯೋಗವು ಕೂಡ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಗುರುವಿನ ಸಂಪೂರ್ಣ ಕೃಪಕಟಾಕ್ಷ ಈ ಸ್ಥಾನದಲ್ಲಿರ್ತಕ್ಕಂಥದ್ದು. ಅಂತಹ ಒಂದು ಯೋಗ ನಿಮ್ಮ ಜಾತಕದಲ್ಲಿ ಇದ್ದರೆ ಹೋದಾದರೆ ನೀವು ಕೂಡ ಒಂದು ಸ್ಥಾನದಿಂದ, ಒಂದು ದೇಶದಿಂದ ಮತ್ತೊಂದು ದೇಶಕ್ಕೆ ಹೋಗುವುದು, ಅಲ್ಲಿ ವ್ಯವಹಾರಗಳನ್ನು ಮಾಡ್ತಾ ಇರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಸಣ್ಣ ಪುಟ್ಟ ವ್ಯಾಪಾರ ಮಾಡಿ ದೊಡ್ಡ ಮಟ್ಟಕ್ಕೆ ಹೋಗುವಂಥ ಯೋಗ ಇವೆಲ್ಲವೂ ಕೊಡ್ತಾ ಇರ್ತಕ್ಕಂಥದ್ದು. ಅಷ್ಟೇ ಅಲ್ಲ ವೀಕ್ಷಕರೇ, ಇದು ಸಾಮಾನ್ಯವಾಗಿ 40, 45, 50 ವರ್ಷಗಳಲ್ಲಿ ಇಂತಹ ಒಂದು ಮಹಾಯೋಗ ಬಂದು ಹೋಗ್ತಾ ಇರುತ್ತೆ. ಬೇರೆ ಬೇರೆ ದಶಾಸಂಧಿ ಅಂದರೆ ರಾಹು ದಶ, ಕೇತು ದಶ, ಈ ಥರದೆಲ್ಲ ಬಂದರೆ ಏನಾಗತ್ತೆ, ನಿಮ್ಮ ಐಶ್ವರ್ಯ ಎಲ್ಲವೂ ಕೂಡ ನಷ್ಟ ಆಗತ್ತೆ, ಋಣಬಾಧೆಯಲ್ಲಿದ್ದು ಬಿಡ್ತೀರಿ, ನಿಮಗೆ ಕೊಡುವಂಥವರು ಕೂಡ ಹಣವನ್ನು ನೀವು ಕೊಡುವುದಿಲ್ಲ, ಯಾಕೆಂದರೆ ಅದೃಷ್ಟಗಳೆಲ್ಲವೂ ಕೂಡ ಖರ್ಚಾಗ್ತಾ ಹೋಗಿರುತ್ತೆ. ಇಂತಹ ಒಂದಷ್ಟು ದಶಾ ಯೋಗ ಹೇಳತಕ್ಕಂಥದ್ದು ಬಹಳ ಅದ್ಭುತವಾಗಿರ್ತಕ್ಕಂಥದ್ದು ವೀಕ್ಷಕರೇ. ಇದು ಕೂಡ ನಿಮ್ಮ ನಿಮ್ಮ ಜಾತಕದಲ್ಲಿ ಈ ವರ್ಷ ಯಾರಿಗಾದರೂ ಈ ವೃಷಭ ಲಗ್ನ ವೃಷಭ ರಾಶಿಯವರಿಗೆ ನೋಡಿ ನೆನಪಿಟ್ಕೊಳ್ಳಿ, ಬುಧ ದಶ ನಡೀತಾ ಇದ್ದರೆ ಅಥವಾ ಶನಿ ದಶ ನಡೀತಾ ಇದ್ದರೆ ಅಥವಾ ಗುರುದಶ ನಡೀತಾ ಇದ್ದರೆ ನೀವು ಈ ವರ್ಷ ಸಂಪೂರ್ಣವಾಗಿ ಅದ್ಭುತವಾದಂತಹ ಮಹಾಯೋಗವನ್ನು ಆನಂದಿಸಲಿಕ್ಕೆ ಸಾಧ್ಯವಾಗುತ್ತೆ. ನಿಮ್ಮ ದಶಾಸಂಧಿ ಯಾವುದು ಅಂತ ತಿಳ್ಕೊಳ್ಳಿ. ಪ್ರತಿಯೊಂದು ಹೊಸ ಹೊಸ ಕೆಲಸ ಕಾರ್ಯಗಳನ್ನ ಮಾಡ್ತಿದ್ರೆ ಯಾಕೆ ನಿಮಗೆ ದುಡ್ಡು ಬರಲ್ಲ ಅಂದರೆ ನಿಮಗೆ ಬೇರೆ ಏನೋ ದಶೆ ನಡೀತಾ ಇದೆ, ರಾಹು ಇತ್ತಿರೋದ್ರಿಂದ ನಡೀತಾ ಇದ್ದದ್ರಿಂದ ಅದೆಲ್ಲವೂ ಕೂಡ ಸಮಸ್ಯೆಗಳಾಗ್ತಾ ಇದೆ ಅಂತ ಹೇಳ್ತೇನೆ ವೀಕ್ಷಕರೇ. ವೀಕ್ಷಕರೇ, ಇನ್ನು ಹಲವು ವಿಚಾರಗಳನ್ನು ನಾವು ತಿಳಿದುಕೊಳ್ಳೇಬೇಕು ಅಂತಕ್ಕಂಥದ್ದು. ವೀಕ್ಷಕರೇ, ನಿಮ್ಮ ನಿಮ್ಮ ಜಾತಕಗಳನ್ನು ನೀವು ಪರಿಶೀಲನೆ ಮಾಡಿಕೊಳ್ಳಿ. ನಿಮ್ಮ ಜಾತಕವನ್ನು ಪರಿಶೀಲನೆ ಮಾಡಬೇಕಾದ್ರೆ ಹೆಸರು, ಡೇಟ್ ಆಫ್ ಬರ್ತು, ಸಮಯಗಳಿರಬೇಕು. ಅಥವಾ ಒಂದು ವೇಳೆ ಅದಿಲ್ಲ ಆದರೆ ನಿಮ್ಮ ಹೆಸರು, ನಿಮ್ಮ ವಯಸ್ಸು, ನಿಮ್ಮ ಭಾವಚಿತ್ರಗಳ ಮೂಲಕ ಕೂಡ ಜಾತಕಾದಿಗಳನ್ನು ಪರಿಶೀಲನೆ ಮಾಡಿ ಪರಿಹಾರಗಳನ್ನು ನೀಡಲಾಗುತ್ತೆ ಅಂತ ಹೇಳ್ತೇನೆ ವೀಕ್ಷಕರೇ. ಅಷ್ಟೇ ಅಲ್ಲ, ಈ ನಮ್ಮ ವಿಡಿಯೋವನ್ನು ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.